ಆತ್ಮೀಯರೇ, SANDALWOOD DUNIYA PLUS YouTube ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಬಾಲಿವುಡ್ನ ಮಾದಕ ಚೆಲುವೆ ಊರ್ವಶಿ ರೌಟೇಲಾ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಐರಾವತ ಸಿನಿಮಾದಲ್ಲಿ ನಟಿಸಿದ ಮಾದಕ ಬೆಡಗಿ ಊರ್ವಶಿ ರೌಟೇಲಾ ರವರ ಬಾತ್ರೂಮ್ನಲ್ಲಿ ಸ್ನಾನಕ್ಕಾಗಿ ಬಟ್ಟೆ ಕಳಚುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇದು ಡೀಪ್ ಫೇಕ್ ನೈಜತೆಯ ವಿಡಿಯೋ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಬಹುಭಾಷಾ ನಟಿ ಬಾಲಿವುಡ್ನ ಮಾದಕ ಗ್ಲಾಮ್ ಚೆಲುವೆ ಊರ್ವಶಿ ರೌಟೇಲರ ಬಾತ್ರೂಮ್ ವಿಡಿಯೋ ವೈರಲ್ ಆಗಿದ್ದು, ಇದು ರಿಯಲ್ ಅಥವಾ ಪಿ ಆರ್ ಒ ಗಿಮಿಕ್ಕ, ಮೂವಿ ಪ್ರಮೋಷನ್ ಗಿಮಿಕ್ಕ ಎಂಬ ಸಂದೇಹವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಮಂದಿ ಚರ್ಚೆಗೆ ಗ್ರಾಸವಾಗಿದೆ. ಸುಮಾರು ಇಪ್ಪತ್ತ್ಮೂರು ಸೆಕೆಂಡಿನ ವಿಡಿಯೋದಲ್ಲಿ ಊರ್ವಶಿ ರೌಟೇಲಾರವರು ಬಾತ್ರೂಮ್ನಲ್ಲಿ ಸ್ನಾನಕ್ಕೆ ಮೊದಲು ಬಟ್ಟೆ ತೆಗೆಯುತ್ತಿರುವ ದೃಶ್ಯವಿದೆ. J news, Skanda, bro agent, Waltair Veerayya, the legend ಮುಂತಾದ ಹತ್ತು ಹಲವು ಸಿನಿಮಾಗಳಲ್ಲಿ ನಟಿಸಿರುವ ಬಹುಭಾಷಾ ನಟಿ ಊರ್ವಶಿ ರೌಟೇಲಾರವರ ಬಾತ್ರೂಮ್ ವಿಡಿಯೋ ಲೀಕ್ಡ್ ಎಂದು ಸೋಷಿಯಲ್ ಮೀಡಿಯಾ ಇಂಟರ್ನೆಟ್ನಲ್ಲಿ ವೈರಲ್ ಆಗುತ್ತದೆ. ವೈರಲ್ ಆಗಿದ್ದು ಇದು ರಿಯಲ್ಲ ಅಥವಾ ಪಿ ಆರ್ ಒ ಸಿನಿಮಾಗಾಗಿ ಮಾಡಿರುವ ಗಿಮಿಕ್ಕ ಎಂದು ಸಂದೇಹ ಕಾಡುತ್ತದೆ. ಇಪ್ಪತ್ತ್ಮೂರು ಸೆಕೆಂಡ್ಗಳ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತದೆ. ಸಾಕಷ್ಟು ಮಂದಿ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಸ್ನಾನಕ್ಕೆ ಮೊದಲು ತೆರಳುವ ವಿಡಿಯೋ ಇದರಲ್ಲಿದೆ. ನಿಜಕ್ಕೂ ನಟಿಯ ಖಾಸಗಿತನದ ಲೀಕ್ ಆಗಿರುವ ವಿಡಿಯೋವೇ ಅಥವಾ ಪಿ ಆರ್ ಒ ಸ್ಟಂಟ? ಮೂವತ್ತು ವರ್ಷದ ವಯಸ್ಸಿನ ಊರ್ವಶಿ ರೌಟೇಲಾರವರು Singh Saab the great great grand Masti ಮತ್ತು ಹೇಟ್ ಸ್ಟೋರಿ ಫೋರ್ನಂತಹ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಅಲಿಯಾ ಭಟ್, ರಶ್ಮಿಕಾ ಮಂದಣ್ಣ ಮತ್ತು ಕತ್ರಿನಾ ಕೈಫ್ ಮುಂತಾದ ಸೆಲೆಬ್ರಿಟಿಗಳ ಅಶ್ಲೀಲ ವಿಡಿಯೋಗಳನ್ನು ಡೀಪ್ಫೇಕ್ ಮಾಡಿ ಲೀಕ್ ಮಾಡಲಾಗಿತ್ತು. ಅದರಂತೆ ಊರ್ವಶಿ ರೌಟೇಲಾರವರ ವಿಡಿಯೋ ಕೂಡ ವೈರಲ್ ಮಾಡಲಾಗುತ್ತದೆ. ಈ ಬಾತ್ರೂಮ್ ವಿಡಿಯೋ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಯಾಗುತ್ತದೆ. ಡಿಜಿಟಲ್ ಯುಗದಲ್ಲಿ ಮಹಿಳೆಯರ ಖಾಸಗಿತನದ ರಕ್ಷಣೆ ಹೇಗೆ ಎಂದು ಸಾಕಷ್ಟು ಜನ ಪ್ರಶ್ನಿಸುತ್ತಿದ್ದಾರೆ. ಈ ವಿಡಿಯೋ ಕ್ಲಿಪ್ಪನ್ನು ಆನ್ಲೈನ್ನಲ್ಲಿ ಹರಡುವವರ ವಿರುದ್ಧ ಮತ್ತು ಮೊದಲ ಬಾರಿಗೆ ಈ ವಿಡಿಯೋ ಇಂಟರ್ನೆಟ್ನಲ್ಲಿ ಅಪ್ಲೋಡ್ ಮಾಡಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಎಲ್ಲಾದರೂ ಇದು ಪ್ರಮೋಷನ್ ಗಿಮಿಕ್ಕ ಎಂದು ಕೆಲವರು ಪ್ರಶ್ನಿಸುತ್ತಿದ್ದಾರೆ. ನಟಿಯ ಪ್ರಚಾರ ಪಡೆಯುವ ಉದ್ದೇಶದಿಂದ ಪಬ್ಲಿಕ್ ರಿಲೇಷನ್ ಆಫೀಸರ್ ಕಡೆಯಿಂದ ಈ ರೀತಿ ವಿಡಿಯೋ ಲೀಕ್ ಮಾಡಿಸಿದ್ದಾರೆ ಎಂದು ಪ್ರಶ್ನಿಸುತ್ತಿದ್ದಾರೆ. ಇದಕ್ಕೆ ಊರ್ವಶಿ ರೌಟೇಲರವರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ಇದು ಉದ್ದೇಶಪೂರ್ವಕವಾಗಿಯೇ ಈ ವಿಡಿಯೋ ಪ್ರಚಾರದ ಗಿಮಿಕ್ಕಾಗಿ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ನಟಿಯು ಬಾತ್ರೂಮ್ನಲ್ಲಿ ಇದ್ದಾರೆ, ಟವಲ್ ಪಕ್ಕದಲ್ಲಿದೆ, ಕುರ್ತಾ ತೆಗೆಯುತ್ತಿದ್ದಾರೆ. ಅಷ್ಟರಲ್ಲಿ ಈ ವಿಡಿಯೋ ಮುಗಿಯುತ್ತದೆ. ಕೇವಲ ಇಷ್ಟೇ ದೃಶ್ಯ ಇದುವರಿಂದ ಇದು ಪ್ರಚಾರಕ್ಕೆ ಮಾಡಿರುವ ಸ್ಟಂಟ್ ಗಿಮಿಕ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಮಂದಿ ಬರೆದುಕೊಳ್ಳುತ್ತಿದ್ದಾರೆ. ಏನೇ ಆದರೂ ಇಂತಹ ವಿಚಿತ್ರವಾದ ಕೀಳು ಮಟ್ಟದ ಗಿಮಿಕ್ಕನ್ನು ಮಾಡುತ್ತಿರುವುದು ಬಹಳ ದುರದೃಷ್ಟಕರವಾದ ಸಂಗತಿ.
ಸಿನಿಮಾವನ್ನು ಕಂಟೆಂಟ್ ಮೂಲಕ ಸಕ್ಸಸ್ ಮಾಡಿಕೊಳ್ಳಬೇಕೇ ವಿನಃ ಇಂತಹ ಚೀಪ್ ಗಿಮಿಕ್ಗಳ ಮೂಲಕ ಸಕ್ಸಸ್ ಮಾಡಲು ಹೊರಟಿರುವುದು ಭಾಳ ವಿಪರ್ಯಾಸದ ಸಂಗತಿ. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಷ್ಟೊಂದು ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ಪ್ಲಸ್ಗೆ subscribe. For latest and wonderful updates and Kannada film industry tells history, subscribe to YouTube channel SANDALWOOD Duniya. ಪ್ರಿಯರೇ, ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಬಾಲಿವುಡ್ನ ಮಾದಕ ಚಲುವೆ ಊರ್ವಶಿ ರೌಟೆಲಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಐರಾವತ ಸಿನಿಮಾದಲ್ಲಿ ನಟಿಸಿದ ಮಾದಕ ಬೆಡಗಿ ಊರ್ವಶಿ ರೌಟೆಲಾ ರವರ ಬಾತ್ರೂಮ್ನಲ್ಲಿ ಸ್ನಾನಕ್ಕಾಗಿ ಬಟ್ಟೆ ಕಳಚುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇದು ಡೀಪ್ ಫೇಕ್ ನೈಜತೆಯ ವಿಡಿಯೋ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಬಹುಭಾಷಾ ನಟಿ, ಬಾಲಿವುಡ್ನ ಮಾದಕ ಗ್ಲಾಮ್ ಚೆಲುವೆ ಊರ್ವಶಿ ರೌಟೆಲರ ಬಾತ್ರೂಮ್.